ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಈ ಮಂತ್ರ ಅಥವಾ ಹಾಡು ಕೇಳಿದ್ರೆ ನಿಮಗೆ ಗೊತ್ತಿರ್ಬೋದು ನಾವು ಎದ್ರ ಬಗ್ಗೆ ಮಾತಾಡತ್ತೀವಿ, ಯಾವ ಹಬ್ಬದ ಬಗ್ಗೆ ಮಾತಾಡತ್ತೀವಿ ಅಂಥೇಳಿ. ಹೌದ್ರಿ, ಗಣಪತಿ ಹಬ್ಬ ಹತ್ರ ಬಂತು, ಅದಕ್ಕೆ ಅಂಥೇಳಿ ಮನ್ಯಾಗ ಡೆಕೋರೇಷನಿಂದ ಪ್ರಿಪ್ರೇಷನ್ ನಡೆದೈತಿ. ನಾವ ಮನ್ಯಾಗ ಜಾಸ್ತಿ ಜಾತ್ರೆನೂ ಆಗಬಾರ್ದು, ಅತೀ ಸಿಂಪಲ್ಲು ಆಗಬಾರ್ದು. ಹಾಗಾಗಿ ಕಣ್ಣಿಗೆ ತಂಪು ಕೊಡುವಂಥ, ಮನಸ್ಸಿಗೆ ಖುಷಿ ಕೊಡುವಂತಹ ಒಂದು ಡೆಕೋರೇಟಿವ್ ಆರ್ಟ್ ಅಥವಾ ಏನು ಮಾಡೆಲ್ನ ತಯಾರು ಮಾಡತ್ತೀವಿ ರೀ. ಅದು ಏನಂದ್ರೆ ತುಳಸಿ ಕಟ್ಟಿ. ನಮ್ಮ ನಾದ್ನಿಯರು ಎಲ್ಲ ಅದನ್ನು ರೆಡಿ ಮಾಡತ್ತಾರ. ಈಗ ರಟ್ಟು ಗಿಟ್ಟು ಎಲ್ಲ ತಂದು ನಾವೇನು ಆದಷ್ಟು ಏನು ಮಾಡೋಣ ಅಂದ್ರೆ ಪೇಪರ್ನ ಅಥವಾ ಹಾಳೆ ಥರ ಇರುವಂಥ ವಸ್ತುಗಳನ್ನ ಯೂಸ್ ಮಾಡೋಣ. ಆದಷ್ಟು ಎಲ್ಲರೂ ಮಣ್ಣಿನ ಗಣಪತಿ ಮತ್ತು ನ್ಯಾಚುರಲ್ ಆಗಿರೋ ಮಾಡಿರೋಂಥ ಗಣಪತಿನ, ಅದ್ರ ಬದಲಿ POP fibre ಇಂಥ ಗಣಪತಿನ ಕೂರಿಸೋದು ಕಡಿಮೆ ಮಾಡಿರಿ. ಜಲ ಮಾಲಿನ್ಯನ ನಾವು ನಿಯಂತ್ರಿಸೋಣ ಎಲ್ಲರೂ ಸೇರಿ. ಹಾಗಾಗಿ ತುಳಸಿ ಕಟ್ಟಿದೊಂದು ಥೀಮ್ ಇಟ್ಕೊಂಡು ಡೆಕೋರೇಷನ್ ಮಾಡಿದ್ರಾತು ಅಂಥೇಳಿ ನಾವೆಲ್ಲರೂ ಪ್ರಿಪ್ರೇಷನ್ ಮಾಡತ್ತೀವಿ ರೀ. ನೋಡಿರಿ, ಈ ರೀತಿಯಾಗಿ ಬೋರ್ಡ್ ಮೇಲೆ ಇವು ಆ ಕಡೆ ಈ ಕಡೆ ಅಂಟಿಸಾಕ್ರಿ. ಅದ್ರ ಮೇಲೆ ಬಳ್ಳಿ ಚಿತ್ರ ತೆಗೆದು ಪೇಂಟ್ ಮಾಡೋದು, ವೈಟ್ ಪೇಂಟ್. ಇದಕ್ಕೆ ಕಟ್ಟಿಗೆ ಏನಂದ್ರೆ ಜಾಸ್ತಿ ಬ್ರೌನ್ ಕಲರ್ ಪೇಂಟ್ ಜಾಸ್ತಿ ಯೂಸ್ ಆಕೈತಿ. ಆಮೇಲೆ ವೈಟ್ ಕಲರ್ ಪೇಂಟ್, ಅದ್ರ ಡಿಸೈನಿಗೋಸ್ಕರ ವೈಟ್ ಕಲರ್ ಪೇಂಟ್. ಗಣಪತಿ ನಮ್ಮ ಭಾರತ ಸಂಸ್ಕೃತದಲ್ಲಿ, ಭಾರತೀಯ ಸಂಸ್ಕೃತದಲ್ಲಿ ಭಾಳ ಪುರಾತನ ಕಾಲದಿಂದಲೂ ಗಣಪತಿ ಯಾಕೆ ಹುಟ್ಟಿದ, ಹೆಂಗೆ ಹುಟ್ಟಿದ, ಅವನ ಹುಟ್ಟಿನ ಹಿನ್ನೆಲೆ ಏನು, ಅವನ ಹುಟ್ಟಿನ ಮೇಲೆ ಅವನದು ಏನ್ರಿ ಜನ್ಮ ರಹಸ್ಯ ಏನು, ಹೆಂಗೆ ಹುಟ್ಟಿದ, ಅವನಿಗೆ ಮನುಷ್ಯನ ತಲೆ ಇದ್ದಿದ್ದು ಪ್ರಾಣಿ ತಲೆ ಹೆಂಗಾತು, ಇದನ್ನೆಲ್ಲಾನು ನಾವು ಮುಂದೆ ನಾವು ಹೆಂಗೆ ಪೂಜೆ ಮಾಡ್ತೀವಿ, ಪೂಜೆ ಪ್ರಾರಂಭ ಮಾಡ್ತೀವಿ ಅವಾಗ ನೋಡೋಣ್ರಿ. ಈಗ ರಾತ್ರಿ ಏನೇನು ಡೆಕೋರೇಷನ್ ಮಾಡಾತಿದ್ವಿ ಅದನ್ನು ನೋಡೋಣ್ರಿ. ನೋಡ್ರಿ, ಎಲ್ಲರೂ ಗಣಪತಿ ಹಬ್ಬದ ಹಿಂದಿನ ದಿನ ಎಲ್ಲ ನೋಡ್ರಿ, ತುಳಸಿ ಕಟ್ಟೆ ಫೈನಲ್ ಆಗಿ ಈ ರೀತಿ ರೆಡಿ ಆಯ್ತು. ಅದನ್ನೊಂದು ವೈಟ್ ಬ್ಯಾಕ್ಗ್ರೌಂಡ್ ಇರೋವಂಥ ಬಟ್ಟೆ ಮೇಲೆ ಈ ರೀತಿ ಫಿಕ್ಸ್ ಮಾಡಿದ್ವಿ. ಫಿಕ್ಸ್ ಮಾಡಿದ್ರು, ಮಾಡಾತಿದ್ರಿ. ಭಾಳ ಚಂದ ಕಾಣತಿತ್ತು ಅದು ಡಿಸೈನ್. ಐಡಿಯಾ ಭಾರಿ ಮಸ್ತ್ ಐತ್ರಿ ಈ ರೀತಿಯಾಗಿ ಮಾಡೋದು. ಏನು ನೀವು ನೋಡಾತೀರಿ ವಿಡಿಯೋದಾಗ, ಅವರ ಕ್ರಿಯೇಷನ್ ಮಾಡಿದ್ದಿದ್ದು, ಅವ್ರದ್ದು ಐಡಿಯಾ. ಆಮೇಲೆ ನಾವು ಈ ಕಡೆ ಅಡ್ಗೆಯೊಳಗೆ ಗಣಪತಿ ಮುಂದಿಡಾಕ ಏನೇನು ಮಾಡ್ಬೇಕಂದ್ರೆ ಕರ್ಜಿಕಾಯಿ, ಚಕ್ಲಿ, ಆಮೇಲೆ ಮೋದಕ. ಉತ್ತರ ಕರ್ನಾಟಕದ ಕಡೆ ಹಬ್ಬ ಐತಿ ಅಂದ್ರೆ ಬಿಸಿ ಜೋಳದ ರೊಟ್ಟಿ ಬೇಕೇ ಬೇಕ್ರಿ, ಮಾಡಿ ಇಟ್ಬಿಟ್ಟಿರ್ತೀವಿ ಜೋಳದ ರೊಟ್ಟಿನ. ಆಮೇಲೆ ಮೋದಕನೂ ರೆಡಿ ಮಾಡ್ಕೊಂಡ್ವಿ.
ಸಿಂಪಲ್ಲಾಗಿ ಒಂದು ಡೆಕೋರೇಷನ್ ಮಾಡ್ಬೇಕಂದ್ರೆ ಇದು ಬೆಸ್ಟ್ ಐಡಿಯಾ ರೀ. ಜಾಸ್ತಿ ಖರ್ಚು ಆಗಂಗಿಲ್ಲ. ಹೋಮ್ ಮೇಡ್, ಮನ್ಯಾಗ ವೇಸ್ಟ್ ರಟ್ಟಿನ ಡಬ್ಬಿ ಅವೆಲ್ಲ ಇರ್ತವೆ, ಅವನ್ನ ಹಾಕ್ಬೋದು. ನೋಡ್ರಿ, ಬೆಳಗ್ಗೆ ಎದ್ದು ರಾತ್ರಿ ಎಲ್ಲ ರೆಡಿ ಆದ್ಮೇಲೆ, ಸ್ವಲ್ಪ ರೆಡಿ ಆದ್ಮೇಲೆ ಈ ರೀತಿ ಕಾಣಾಕತ್ತಿತ್ತು ನಮ್ದು ಗಣಪತಿ ಸ್ಟೇಜ್. ಇನ್ನೂ ರೆಡಿ ಮಾಡೋದೈತ್ರಿ. ಬೆಳಗ್ಗೆ ನಾವು ಎದ್ದು ಈ ಕಡೆ ನೋಡ್ರಿ, ಚಹಾ ಮಾಡಾತೀವಿ. ನಾಷ್ಟಕ್ಕೆ ಉಪ್ಪಿಟ್ಟು, ಆಮೇಲೆ ಕಾಳಿನ ವಡೆ ಸಾರಿಗೆ ರೆಡಿ ಮಾಡ್ಕೊಂಡವಿ, ಉಪ್ಪಿಟ್ಟಿಗೆ ಹೆಚ್ಕೊಂಡವಿ, ಪೂಜೆ ಆತು. ಬಾಳೆದೆಲೆ ಊಟಕ್ಕೋಸ್ಕರ ಬಾಳೆದೆಲೆ ತರಿಸೀವಿ, ಕಂಕಣ ಕಟ್ಟೇವಿ. ಆಮೇಲೆ ಗಣಪತಿಗೆ ಭಾಳ ಇಷ್ಟವಾಗಿದ್ದಂದ್ರೆ ಕರಿಕೆ ಅಲ್ರಿ, ಹಾಗಾಗಿ ಗರಿಕೆನು ಗರಿಕೆ ಮಾಲೆ ಮಾಡಾತಾರ, ಕರಿಕೆ ಮಾಲೆ ಮಾಡಾತಾರ. ನೋಡ್ರಿ, ನಮ್ಮ ನಾದ್ನಿ ಮಗಳು ಆಮೇಲೆ ನಮ್ಮ ಜನನಿ ಅವರು ಖುಷಿಗೆ, ಗಣಪತಿ ಬರೋ ಖುಷಿಗೆ ಡ್ಯಾನ್ಸ್ ಮಾಡಾತಾರ. ಆಮೇಲೆ ನಮ್ಮ ಅಕ್ಕ ಅವೆಲ್ಲ ಗಣಪತಿ ಮುಂದಿಡಾಕ ಚಕ್ಲಿ ಮತ್ತು ಕರ್ಚಿಕಾಯಿ, ಹಣ್ಣು ಹಂಪಲು ಎಲ್ಲ ಸಜ್ಜು ಮಾಡಾತಾರ. ನೋಡ್ರಿ, ಇವ್ರು ಚಕ್ಲಿ ಮಾಡೋದು ತಡ ಡಬ್ಬಿನ ಹಿಡ್ಕೊಂಡು ಕುಂತಾರ. ಆಮೇಲೆ ಮೇನ್ ಕೊಬ್ಬರಿ ಉಂಡೆ ಮಾಡಿದ್ರಿ. ನೋಡ್ರಿ, ಈ ರೀತಿಯಾಗಿ ಹಣ್ಣು ಹಂಪಲನ ಹೊಂದಿಸಾತಾರ ಅವರು. ಗಣಪತಿನ ಕೂರ್ಸೋದ್ಕಿಂತ ಮುಂಚೆ ನೋಡ್ರಿ, ಈ ರೀತಿಯಾಗಿ ಗಣಪತಿ ಮಂಟಪ, ಗಣಪತಿ ಅಲ್ಲೇ ಕುಂದಿರ್ತಾನ್ರಿ ತುಳಸಿ ಕಟ್ಟೆ ಮುಂದೆ ಆ ಕಮಲದೊಳಗೆ. ನಮ್ಮ ಐಡಿಯಾ ಹೆಂಗೈತಿ, ನಮ್ಮ ಥೀಮ್ ಹೆಂಗೈತಿ ನೋಡ್ರಿ. ಇವು ಗಣಪತಿಗೆ ಡೆಕೋರೇಟಿವ್ ಐಟಮ್ ಹುಬ್ಳಿಯೊಳಗೆ ತರಿಸಿದ್ರಿ. ಬುದ್ಧ ನೋಡ್ರಿ, ಎರಡು ಬುದ್ಧ ಆಫರ್ ಇತ್ರಿ ಮೀಶೋದೊಳಗೆ. ಇವರು ಗಂಧರ್ವ ಕನ್ಯೆಯರು. ಆಮೇಲೆ ವಡೆ ಮಾಡಾತೇವ್ರಿ. ಗಣಪತಿಗೆ ನೈವೇದ್ಯಕ್ಕೋಸ್ಕರ ಶಾವ್ಗೆ ಹುಗ್ಗಿ ಮಾಡ್ತೇವ್ರಿ ನಾವು ಒಂದನೇ ದಿನ. ನೋಡ್ರಿ, ಈ ರೀತಿ ಶಾವ್ಗೆ ರೆಡಿ ಅಂದ್ರೆ ಫ್ರೈ, ಇದನ್ನೇನು ತುಪ್ಪದಾಗ ಫ್ರೈ ಮಾಡೋದು ಬ್ಯಾಡ್ರಿ. ಆಮೇಲೆ ನಮ್ಮ ಮನೆಗೆ ಒಬ್ರು ಅತಿಥಿ ಬಂದಾರ್ರಿ, ಹೊಸ ಅತಿಥಿ. ಅದು ಗಣಪತಿ ಹಬ್ಬದ ದಿನಾನ ಬಂದಾರ ಅವರು. ಇವ್ರ ಹೆಸರು ಗೊಂಬೆ ಅಂಥೇಳಿ. ಭಾಳ ವೈಟ್ ಅಂದ್ರೆ ವೈಟ್, ಕ್ಯೂಟ್ ಆಗೈತ್ರಿ. ಗಣಪತಿ ಹಬ್ಬದ ದಿನ ಬಂದಾರ್ರಿ, ನಮಗೆ ಭಾಳ ಖುಷಿ ಆತು. ಎಲ್ಲರೂ ಬೇರೆ ರೀತೀಲಿ ಯಾವುದ್ಯಾವುದೋ ರೀತಿಯಲ್ಲಿ ಡೆಕೋರೇಷನ್ ಮಾಡ್ತಾರೆ. ನಮ್ಮದು ಈ ಸಿಂಪಲ್ ಆದ ಯೂನಿಕ್ ಆದ ತುಳಸಿ ಕಟ್ಟೆದ ಥೀಮ್ ನಿಮಗೇನಾದರೂ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.